ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ನಾನು ASHOK M SAJJAN, ರಾಜ್ಯ ಸಂಸ್ಥಾಪಕ ಸಂಸ್ಥಾಪಕ ಸಂಚಾಲಕ, ಹುಬ್ಬಳ್ಳಿ ನಗರದಿಂದ. ನನ್ನೊಂದಿಗೆ ರಾಜ್ಯ ಮಹಾಪ್ರಧಾನ ಸಂ ಸಂಸ್ಥಾಪಕ ಸಂಚಾಲಕರಾದ ಶ್ರೀಯುತ ಎಂ ಪಿ ಎಂ ಷಣ್ಮುಖಯ್ಯನವರೊಂದಿಗೆ ಹಾಗೂ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಒಂದು ನಮ್ಮೆಲ್ಲ ಹಂತದ ಸಂಚಾಲಕರ ಮೂಲಕ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ವಾಸವಾಗಿರ್ತಕ್ಕಂಥ, ನೆಲೆಸಿರ್ತಕ್ಕಂಥ, ಇರುವತಕ್ಕಂತಹ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರುವ ಏಳನೇ ವೇತನ ಆಯೋಗದ ಒಂದು ಫಲಾನುಭವಿಗಳು, ಎಚ್ ಆರ್ ಎಮ್ ಎಸ್ ಮೂಲಕ ವೇತನ ಪಡಿತಕ್ಕಂಥ ನಿವೃತ್ತ ಇದು ಪಡೆದಿರ್ತಕ್ಕಂಥ ಸೇವಾನಿರತರಾಗಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಅಧಿಕಾರಿ, ಅಧಿಕಾರೇತರ ನಮ್ಮೆಲ್ಲ ನೌಕರರು, ಈ ಮೂಲಕ ನಾನು ಕರ್ನಾಟಕ ನೌ ನಿವೃತ್ತ ನೌಕರರ ವೇದಿಕೆ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿರುವುದೇನೆಂದರೆ, ಬೆಂಗಳೂರಿನ ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇಲ್ಲಿಯ ತನಕ ನಾವು ಬೆಂಗಳೂರಿನಲ್ಲಿ ಹತ್ತು ಹಲವು ಸಭೆಗಳನ್ನು, ಸಮಾರಂಭಗಳನ್ನು, ಪ್ರತಿಭಟನಾ ಬೃಹತ್ ಸಮಾವೇಶಗಳನ್ನು, ಸತ್ಯಾಗ್ರಹಗಳನ್ನು, ಧರಣಿಗಳನ್ನು ಮಾಡಿದ್ದೇವೆ. ನಮ್ಮ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿಯಲ್ಲಿ ವಾಸವಾಗಿರ್ತಕ್ಕಂಥ ನಮ್ಮ ನಿವೃತ್ತ ನೌಕರರು ನೀವುಗಳು ಹೊರಬರುತ್ತಿಲ್ಲ, ನಮ್ಮೊಟ್ಟಿಗೆ ಸೇರಿಕೊಳ್ಳುತ್ತಿಲ್ಲ, ನಮ್ಮೊಟ್ಟಿಗೆ ಸಂಪರ್ಕಿಸುತ್ತಿಲ್ಲ. ಏಕೆ ಎಂಬುದು ನಮಗೆ ಕಾರಣವೇ ತಿಳಿಯುತ್ತಿಲ್ಲ. ನಮ್ಮ ಬೆಂಗಳೂರು ಗ್ರಾಮಾಂತರ ಮತ್ತು ನಗರದ ರಾಜ್ಯ ಜಿಲ್ಲಾ ಪ್ರಧಾನ ಸಂಚಾಲಕರುಗಳಾಗಿರ್ತಕ್ಕಂಥ ನಿವೃತ್ತ ಅಧಿಕಾರಿ ನೌಕರರಾಗಿರ್ತಕ್ಕಂಥ ಶ್ರೀಯುತ ಅನಂತ ಪದ್ಮನಾಭನವರು, ಶ್ರೀಯುತ ರಮೇಶ್ ಅವರು, ಶ್ರೀಯುತ ಬಿ ಆರ್ ವೆಂಕಟೇಶ್ ಅವರು, ಶ್ರೀಯುತ ಯತೀಶ್ ಅವರು, ಶ್ರೀಮತಿ ಜಲಜಾ ಮೇಡಮ್ ಅವರು, ಶ್ರೀಮತಿ ಮಂಜುಳಾ ರಾಣಿ ಮೇಡಮ್ ಅವರು, ಶ್ರೀಯುತ ಚಂದ್ರಶೇಖರ್ ಅವರು, ಶ್ರೀಯುತ ಗೋಪಾಲ್ರವರು, ಇನ್ನುಳಿದ ಅನೇಕ ನಮ್ಮ ನಾಯಕರು ಸರಿಸುಮಾರು ಎರಡು ತಿಂಗಳಿಂದ ತಮ್ಮನ್ನು ಸಂಪರ್ಕಿಸಲು ಅನೇಕ ಮಾಧ್ಯಮಗಳ ಮೂಲಕ, ಮುದ್ರಣ ಮಾಧ್ಯಮಗಳ ಮೂಲಕ, ಎಲೆಕ್ಟ್ರಾನಿಕ್ ಮೂಲಕ ಸಾಕಷ್ಟು ಮನವಿಯನ್ನು ಮಾಡಿಕೊಂಡಿದ್ದಾರೆ. ನಾವುಗಳು ಕೂಡ ಸರಿಸುಮಾರು ಹದಿನೈದು ಸಾವಿರ ಜನ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಸಮಾವೇಶಗೊಂಡು ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನೆಯನ್ನು ಮಾಡಿ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರುವ ರಾಜ್ಯ ಸರ್ಕಾರಿ ಮತ್ತು ಅನುದಾನಿತ ಸ ಸ್ಥಳೀಯ ಸಂಸ್ಥೆಗಳ ನೌಕರರಿಗೆ ಆರನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನಮಗೆ ನಿವೃತ್ತ ಆರ್ಥಿಕ ಸೌಲಭ್ಯವನ್ನು ಕೊಟ್ಟಿದ್ದು, ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನಮಗೆ ಡಿ ದರ್ಜೆಯವರಿಗೆ ಕನಿಷ್ಠ ಆರು ಲಕ್ಷ, ಎ ದರ್ಜೆಯವರಿಗೆ ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ನಷ್ಟವಾಗಿರುವುದನ್ನು ನಾವು ಈಗಾಗಲೇ ಸತತವಾಗಿ ಎರಡು ತಿಂಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ನೀವುಗಳು ನಮ್ಮ ನಿರೀಕ್ಷಿತ ಪ್ರಮಾಣದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿರ್ತಕ್ಕಂಥ ನಿವೃತ್ತ ನೌಕರರು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಅಡಿಯಲ್ಲಿ ನಮಗೆ ಕೈ ಜೋಡಿಸುತ್ತಿಲ್ಲ ಏಕೆ? ನಿಮಗೆ ವಿಷಯ ಗೊತ್ತಿಲ್ಲವೋ ಅಥವಾ ನಿಮಗೆ ಬೆಂಗಳೂರು ನಗರ ಪ್ರವೇಶಿಸಿ ನಮ್ಮೊಟ್ಟಿಗೆ ಬರಲು ಸಮಯವಿಲ್ಲವೋ?
ನಿಮಗೆ ನಾಳೆ ಬರಬೇಕಾದಂಥ ಕನಿಷ್ಠ ಆರು ಲಕ್ಷದಿಂದ ಇಪ್ಪತ್ತೆರಡು ಲಕ್ಷ ದುಡ್ಡು ನಿಮಗೆ ಬೇಡವೋ? ಆದೇಶಕ್ಕಾಗಿ ನಾವು ವಿಧಾನಸೌಧ ಅಧಿಕಾರಿಗಳ ಸುತ್ತ, ಜನನಾಯಕರ ಸುತ್ತ ಸಮಯವನ್ನು ಮೀಸಲಿಟ್ಟು ನಮ್ಮ ಕುಟುಂಬವನ್ನು ಬದಿಗಿಟ್ಟು ಹೋರಾಡುತ್ತಿರುವುದು ನಿಮಗೆ ಸೇರುತ್ತಿಲ್ಲವೇ? ಏಕೆ ನೀವು ಬೆಂಗಳೂರಿನವರು ನಮ್ಮೊಟ್ಟಿಗೆ ಬರುತ್ತಿಲ್ಲ? ನಿಮಗೆ ಆಗಿರುವಂಥ ಸಮಸ್ಯೆಯಾದರೂ ಏನು, ತೊಂದರೆಯಾದರೂ ಏನು? ಈಗಲಾದರೂ ಕಾಲ ಮಿಂಚಿಲ್ಲ. ನೀವುಗಳೆಲ್ಲ ಇವತ್ತು ನಾವು ಯೂಟ್ಯೂಬಿನಲ್ಲಿ ಕಾಮೆಂಟ್ ಬಾಕ್ಸಿನಲ್ಲಿ ನಾನು ಈ ಮೊದಲು ಹೇಳಿದ ಬೆಂಗಳೂರಿನ ನಾಯಕರ ಮೊಬೈಲ್ ನಂಬರ್ಗಳನ್ನು ಹಾಕಲಾಗ್ತದೆ. ತಾವುಗಳು ಅವರನ್ನು ಸಂಪರ್ಕಿಸಿ. ಯಾವುದೇ ಇಲಾಖೆಯವರು, ಶಿಕ್ಷಣ ಇಲಾಖೆ, ಬೇರೆ ನೀರಾವರಿ ಇಲಾಖೆ, ರೇಷ್ಮೆ ಇಲಾಖೆ, ಕಂದಾಯ ಇಲಾಖೆ, ಕೃಷಿ ಇಲಾಖೆ, ನೀರಾವರಿ ಇಲಾಖೆ, ಯಾವುದೇ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಎ ದರ್ಜೆಯಿಂದ ಡಿ ದರ್ಜೆಯ ನಿವೃತ್ತ ನೌಕರರು ನಮ್ಮೊಟ್ಟಿಗೆ ಬನ್ನಿ, ಶಕ್ತಿಯನ್ನು ತುಂಬಿ. ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿರ್ತಕ್ಕಂಥ ನಮ್ಮ ಬೆಂಗಳೂರು ನಾಯಕರನ್ನು ಸಂಪರ್ಕಿಸಿ. ಬೆಂಗಳೂರಿನವರೇ, ಬೆಂಗಳೂರಿನವರೇ, ನೀವು ಹೊರಬನ್ನಿ, ಕೈ ಜೋಡಿಸಿ, ಶಕ್ತಿ ತುಂಬಿ ಅಂತ ನಾವು ನೀವು ಇಲ್ಲಿಯ ತನಕ ಹೊರಬರದೇ ಇರೋದಕ್ಕೆ ಖೇದವನ್ನು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ವ್ಯಕ್ತಪಡಿಸ್ತದೆ. ಆದಾಗ್ಯೂ ಕೂಡ ನಾಳೆಯಿಂದ ತಾವುಗಳು ನಮ್ಮನ್ನು ಸಂಪರ್ಕಿಸಿ, ಕರೆದಲ್ಲಿ ಬನ್ನಿ, ಹೋರಾಟಕ್ಕೆ ಬನ್ನಿ, ಸರ್ಕಾರದ ಗಮನ ಸೆಳೆಯುವಲ್ಲಿ ನಮ್ಮ ಬೇಡಿಕೆಯನ್ನು, ಹೊಸ ಆದೇಶವನ್ನು ಪಡೆದುಕೊಳ್ಳುವಲ್ಲಿ ಕೈ ಜೋಡಿಸಿ. ಬೆಂಗಳೂರಿನವರೇ, ಬೆಂಗಳೂರು ನಗರದ ಪ್ರದೇಶದವರೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರೇ, ನೀವುಗಳು ನಮ್ಮೊಟ್ಟಿಗೆ ಬನ್ನಿ. ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ನಮ್ಮ ರಾಮನಗರ ಜಿಲ್ಲೆ ಮತ್ತು ನಮ್ಮ ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅನೇಕ ಸಹಸ್ರಾರು ಸಹಸ್ರಾರು ಜನ ಸೇರಿ ಒಂದು ಆಂದೋಲನ ಧರಣಿಗಳನ್ನು ಮಾಡ್ತಾ ಇದ್ದಾರೆ. ನೀವು ಹೊರಬನ್ನಿ, ಒಂದು ದಿನ ಒಂದು ಒಪ್ಪತ್ತು ಎರಡು ತಾಸು ಮೀಸಲಿಡಿ, ಶಕ್ತಿ ತುಂಬಿ ಅಂತ ಬೆಂಗಳೂರಿನ ನಿವೃತ್ತ ನೌಕರರಿಗೆ ಈ ಮೂಲಕ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕರೆ ಕೊಡುತ್ತಿದೆ. ಬೆಂಗಳೂರಿನವರೇ ಬನ್ನಿ, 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 ಬನ್ನಿ.